ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸಿಂಗಸಂದ್ರ ವಾರ್ಡಿನ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಸ್ಎನ್ ಶ್ರೀನಿವಾಸ್ ರೆಡ್ಡಿ ಅವರು ಹುಟ್ಟುಹಬ್ಬದ ಸಂಭ್ರಮ ಸಡಗರ ಅದ್ದೂರಿಯಾಗಿ ನಡೆಯಿತು. ಸಮಾಜ ಸೇವಕ, ಯುವಕರ ಆಶಾಕಿರಣ, ದೀನದಲಿತರ ಬಂಧು, ಅಭಿವೃದ್ಧಿ ಹರಿಕಾರ ಹಾಗೂ ಬಿಜೆಪಿ ಮುಖಂಡರಾದ ಎಸ್ಎನ್ ಶ್ರೀನಿವಾಸ್ ರೆಡ್ಡಿ ಅವರ ಹುಟ್ಟು ಹಬ್ಬವನ್ನು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಮುಖಂಡರು ಜೊತೆಗೂಡಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಹಾಗೂ ಮಹಿಳೆಯರಿಗೆ ಸೀರೆ ವಿತರಣೆ, ಅನ್ನದಾನ ಸೇರಿದಂತೆ ವಿವಿಧ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಕಾರ್ಯಕರ್ತರು ಏರ್ಪಡಿಸಿದ್ದರು. ಬೊಮ್ಮನಹಳ್ಳಿ ಶಾಸಕ ಎಂ ಸತೀಶ್ ರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಆರೋಗ್ಯ ಶಿಬಿರವನ್ನು ಉದ್ಘಾಟಿಸಿದರು. ನಂತರ ಹುಟ್ಟುಹಬ್ಬದ ಕೇಂದ್ರಬಿಂದುವಾದ ಎನ್ಎನ್ ಶ್ರೀನಿವಾಸ್ ರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ, ಕೇಕ್ ಕತ್ತರಿಸಿ, ಹೂಮಾಲೆ ಹಾಕಿ ಅಭಿನಂದನೆಗಳು ಸಲ್ಲಿಸಿದರು. ಶ್ರೀನಿವಾಸ್ ರೆಡ್ಡಿ ಅವರು ಉತ್ತಮ ಸಮಾಜ ಸೇವಕರಾಗಿದ್ದು, ಈ ಭಾಗದಲ್ಲಿ ಬಿಜೆಪಿ ಪಕ್ಷವನ್ನು ಕಟ್ಟಿಬೆಳೆಸಿದ್ದಾರೆ. ಆನೇಕಲ್, ಬೆಂಗಳೂರು ದಕ್ಷಿಣ ಹಾಗೂ ಬೊಮ್ಮನಹಳ್ಳಿ ಭಾಗದಲ್ಲಿ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ಹೊಂದಿರುವ ಶ್ರೀನಿವಾಸ್ ರೆಡ್ಡಿ ಅವರು ನನಗಿಂತಲೂ ಹೆಚ್ಚು ಜನಪ್ರಿಯ ನಾಯಕರಾಗಿದ್ದಾರೆ. ಇವರ ಸೇವಾ ಮನೋಭಾವಕ್ಕೆ ಮುಂದಿನ ದಿನಗಳಲ್ಲಿ ಜನರ ಆಶೀರ್ವಾದ ಸಿಕ್ಕಿ, ರಾಜಕೀಯ ಅಧಿಕಾರ ದೊರೆತು, ದೇವರ ದಯೆಯಿಂದ ಶಾಸಕರಾಗಲಿ ಎಂಬುದಾಗಿ ಶುಭಾಶಯಗಳು ಕೋರಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ಶಾಸಕ ಕೃಷ್ಣಪ್ಪ ಮಾತನಾಡುತ್ತಾ, ಸಾಮಾನ್ಯವಾಗಿ ಎಲ್ಲರೂ ಜನ್ಮದಿನದ ಅಂಗವಾಗಿ ಕೇಕ್ ಕಟ್ ಮಾಡುವುದರ ಮೂಲಕ ತಮ್ಮ ಜನ್ಮದಿನದ ಸಂಭ್ರಮಾಚರಣೆಯನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಸಿಂಗಸಂದ್ರ ಬಿಜೆಪಿ ಮುಖಂಡರಾದ ಶ್ರೀನಿವಾಸರೆಡ್ಡಿ ಅವರ ಜನ್ಮದಿನ ಕಾರ್ಯಕ್ರಮದಲ್ಲಿ ಸಮಾಜ ಸೇವೆಯ ಮೂಲಕ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿರುವುದು ಎಲ್ಲರಿಗೂ ಮಾದರಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಹುಡುಗ ಶ್ರೀನಿವಾಸ್ ರೆಡ್ಡಿ ಮಾತನಾಡುತ್ತಾ, ನಾನು ಆಡಂಬರವಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲು ಇಷ್ಟಪಡುವುದಿಲ್ಲ. ಆದರೆ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಒತ್ತಾಯ ಮಾಡಿ ವಿವಿಧ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡುವ ಮೂಲಕ ಆಚರಣೆ ಮಾಡುತ್ತಿದ್ದಾರೆ. ಈ ನೆಪದಲ್ಲಿ ಜನರ ಸೇವೆ ಮಾಡಬಹುದು ಎಂಬುದು ನನಗೆ ಸಂತೋಷವಾಗಿದೆ. ನನಗೆ ಅಧಿಕಾರ ಮುಖ್ಯ ಅಲ್ಲ, ಜನರ ಪ್ರೀತಿ, ಸ್ನೇಹ ಹಾಗೂ ಶಾಸಕರ ಆಶೀರ್ವಾದ ಮುಖ್ಯವಾಗಿದೆ. ನನ್ನ ಉಸಿರು ಇರುವವರೆಗೂ ಪ್ರಾಮಾಣಿಕವಾಗಿ ಜನಸೇವೆ ಮಾಡುತ್ತೀನಿ. ಜನರೇ ನನಗೆ ದೇವರು, ಅವರ ಆಶೀರ್ವಾದ ಒಂದೇ ಶ್ರೀರಕ್ಷೆ ಎಂದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಪಾಪರೆಡ್ಡಿ, ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆಯಾದ ರಾಣಿ ಶ್ರೀನಿವಾಸ್ ರೆಡ್ಡಿ ಸೇರಿದಂತೆ ಬಿಜೆಪಿ ವಾರ್ಡ್ ಅಧ್ಯಕ್ಷರು, ಯುವ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಹಾಜರಿದ್ದು, ನೆಚ್ಚಿನ ನಾಯಕನಿಗೆ ಶುಭ ಕೋರಿ ರಕ್ತದಾನ ಹಾಗೂ ಆರೋಗ್ಯ ಶಿಬಿರವನ್ನು ಯಶಸ್ವಿಗೊಳಿಸಿದರು.
ಹೊಸರೋಡು, ಚೆನ್ನಕೇಶವ ನಗರ, ಸಿಂಗಸಂದ್ರ ಈ ಭಾಗದಲ್ಲಿ ನಮ್ಮ ಮುಖಂಡರಾದಂಥ ಶ್ರೀನಿವಾಸ್ ಅವರು ಕಾರ್ಪೊರೇಟರ್ ಆಗಿದ್ದಂಥವ್ರು. ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕಂದ್ರೆ ನಮ್ಮೊಟ್ಟಿಗೆ ಸೇರಿ ಆ ಎಲ್ಲ ಕೆಲಸಗಳನ್ನ ಮಾಡಿಸ್ತಾ ಇದ್ದಂತ ಮುಖಂಡನ ಹುಟ್ಟುಹಬ್ಬ ಬಂದು ನೋಡಿದಾಗ ತುಂಬಾ ಸಂತೋಷ ಆಯ್ತು. ಹೆಲ್ತ್ ಚೆಕಪ್, ಮೆಡಿಕಲ್ ಈ ಭಾಗದಲ್ಲಿ ಯಾರಿಗೆ ತೊಂದರೆ ಇದೆ ಅವ್ರಿಗೆ ಮೆಡಿಕಲ್ ಸಪೋರ್ಟ್ ಅನ್ನ ಕೊಡುವಂತದ್ದು, ಮತ್ತೆ ಕಣ್ಣಿನ ತಪಾಸಣೆ ಇರ್ಬೋದು, ರಕ್ತದಾನ ಶಿಬಿರ, ಇವೆಲ್ಲ ಒಬ್ಬ ಲೀಡರ್ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಯಾರು ಈ ಭಾಗದ ಜನ ಇದ್ದಾರೆ, ನೊಂದಿರುವಂತ ಜನ, ಅವರೊಟ್ಟಿಗೆ ಸೇರಿ ಎಲ್ಲ ಕೆಲಸಗಳನ್ನ ಮಾಡ್ತಾ ತುಂಬಾ ವರ್ಷಗಳಿಂದ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದಾರೆ. ಆ ಭಗವಂತ ಅವರಿಗೆ ನೂರಾರು ವರ್ಷ ಆಯುಸ್ಸನ್ನ ಕೊಡ್ಲಿ. ಈ ರೀತಿ ಬಡವರ ಜೊತೆ ಒಂದು ಕಾರ್ಯಕ್ರಮಗಳನ್ನ ಮಾಡುವಂಥದ್ದು ನಿಜವಾಗ್ಲೂ ಒಂದು ಒಳ್ಳೆಯ ಕೆಲಸ.
ಸದಸ್ಯರಾಗಿ, ಕಾರ್ಪೊರೇಟರ್ ಆಗಿ, ನಾಮಿನೇಟೆಡ್ ಕಾರ್ಪೊರೇಟರ್ ಆಗಿ, ಸರಳ ಸಜ್ಜನಿಕೆಯಾಗಿ ಇವತ್ತು ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆಯನ್ನ ಮಾಡೋ ಮುಖಾಂತರ ಸರಳವಾಗಿ ಜನಗಳ ಜೊತೆ ಉತ್ಸಾಹದಿಂದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದಾರೆ. ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಕೇಳ್ತಾರೆ. ಫಸ್ಟ್ ಕಾರ್ಪೊರೇಷನ್ ಚುನಾವಣೆ ಯಾವತ್ತು ಮಾಡ್ತಾರೆ ಅಂತ ಡೇಟ್ ಕೊಟ್ಟು.
ನಮಸ್ಕಾರ. ಈ ದಿನ ನಮ್ಮ ಹೊಸೋಡಿನ ಕೇಬಲ್ ಶ್ರೀನಿವಾಸ್ ಅವ್ರದ್ದು ಜನ್ಮದಿನದ ಶುಭಾಶಯಗಳು. ಆಮೇಲೆ ನಮ್ಮೆಲ್ಲರ ಆಶಾ ಕಿರಣ, ಯುವಕರ ಕಣ್ಮಣಿ, ನಮ್ಮೆಲ್ಲರ ಹೃದಯ ಗೆದ್ದ ನೆಚ್ಚಿನ ನಾಯಕರು ಅಂತ ಹೇಳ್ಬೋದು ನಮ್ಮ ಸೀನಣ್ಣ ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ಈ ದಿನ ನಮ್ಮ ಕೇಬಲ್ ಶ್ರೀನಿವಾಸ ರೆಡ್ಡಿ ಅವರ ಹುಟ್ಟುಹಬ್ಬದ ದಿನ. ಅವ್ರಿಗೆ ಈ ದಿನ ನಾನು ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೇನೆ. ಹಾಗೆ ಅವ್ರು ಇನ್ನ ಹೆಚ್ಚಿನ ಅವ್ರಿಗೆ ದೇವರೊಂದು ಶಕ್ತಿ ಕೊಟ್ಟು ಇನ್ನ ಜನಗಳ ಸೇವೆ ಅಂತ ರೀತಿ ಮಾಡುವಂತಾಗ್ಲಿ. ಮತ್ತೆ ಇವತ್ತು ನಮ್ಮ ನೆಚ್ಚಿನ ಶಾಸಕರಾದ ಸತೀಶ್ ಅವರು ಬಂದಿದ್ದು, ಅವರು ಸಹ ಬಂದು ಮಾತಾಡಿ ಅವ್ರಿಗೆ ಆಶೀರ್ವಾದ ಮಾಡುದು. ಮತ್ತೆ ಇವತ್ತು ಒಂದು ಸಾಮಾಜಿಕ ಕಾರ್ಯಗಳು ಮಾಡುವ ಮೂಲಕ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಮತ್ತೆ ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಮತ್ತೆ ಉಚಿತ ಆರೋಗ್ಯ ತಪಾಸಣೆ ಆಗಿರ್ಬೋದು, ಮತ್ತೆ ಫ್ರೀ ಮೆಡಿಸಿನ್ ಕೊಡುವಂತದ್ದಾಗಿರ್ಬೋದು, ಈ ರೀತಿ ಸಾಮಾಜಿಕ ಒಂದು ಕಾರ್ಯಗಳ ಮುಖಾಂತರ ಅವ್ರು ಯಾವಾಗಲೂ ಹುಟ್ಟುಹಬ್ಬದ ಆಚರಣೆ ಮಾಡ್ಕೊಳ್ತಾರೆ. ಮತ್ತೆ ಯಾವಾಗಲೂ ಅವ್ರ ಅಭಿಪ್ರಾಯ ಬೇಡ ಅಂತ ಹೇಳ್ತಾರೆ, ಆದ್ರೂ ಸಹ ಅವರ ಅಭಿಮಾನಿಗಳು ಸಹ ನಾವೆಲ್ಲ ಸೇರ್ಕೊಂಡು ಒಂದು ವಿಜೃಂಭಣೆಯಿಂದ ಅವ್ರ ಹುಟ್ಟುಹಬ್ಬ ಮಾಡ್ತೀವಿ.
ಸೀನಣ್ಣ ಅವರು ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ ಸದಾ ಇರ್ಲಿ ಅಂತ ಕೊಡ್ಲಿ ಅಂತ ಕೇಳ್ಕೊಳ್ತೇನೆ ದೇವರಲ್ಲಿ. ಹಾಗೆ ಇಲ್ಲಿ ಯಾವುದೇ ಒಂದು ತೊಂದರೆಗಳಾದಾಗ ಮುಂದೆ ನಿಂತು ಪ್ರತಿಯೊಂದು ಕೆಲಸಗಳನ್ನ ಮಾಡಿಸ್ತಾರೆ. ರಸ್ತೆ ಕೆಲಸ ಆಗ್ಲಿ, ಚರಂಡಿ ಕೆಲಸಗಳಾಗ್ಲಿ, ಹಾಗೆ ಯಾರಿಗಾದ್ರೂ ಬಡವರಿಗೆ ತೊಂದರೆ ಆದಾಗ ಮುಂದೆ ನಿಂತು ಪ್ರತಿಯೊಂದು ವಿಷಯಗಳಲ್ಲೂ ಮುಂದೆ ಬಂದು ಕೆಲಸ ಮಾಡ್ಕೊಡ್ತಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರ ಸಿಕ್ಕಿ ಇನ್ನೂ ಜನರ ಸೇವೆ ಮಾಡ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಪ್ರೀತಿಯ ಸ್ನೇಹಿತನಾದ ನಮ್ಮ ಕೇಬಲ್ ಸೀನಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸದಾ ಅವರಿಗೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಟ್ಟು ಸೀನಣ್ಣ ಅವ್ರನ್ನ ಕಾಪಾಡ್ಲಿ ಅಂತ ನನ್ನ ಪ್ರೀತಿಯಿಂದ ನನ್ನ ಕೇಳ್ಕೊಂತೀನಿ. ಎಲ್ಲ ಗೊತ್ತಿರೋ ಸೀನಣ್ಣ ಅವರು ಎಂತೆಂತ ಕಾರ್ಯಕ್ರಮಗಳು ಮಾಡ್ತಾರೆ ನಿಮ್ಗೆ ಗೊತ್ತಿದೆಯಲ್ಲ. ಈ ಭಾಗದಲ್ಲಿ ನಾನು ಒಬ್ಬ ಕಾಂಗ್ರೆಸ್ ಆಗಿದ್ರು ಕೂಡ ಇವತ್ತು ನಾನು ವಿಶ್ ಮಾಡಕ್ ಬರ್ತಾ ಇದ್ದೀನಿ ಅಂದ್ರೆ ಅವರು ಒಳ್ಳೆ ಗುಣ. ನಾವು ಕಾಂಗ್ರೆಸ್ ಪಕ್ಷದವರು ಆದ್ರೂ ವಿಶ್ವಾಸದಿಂದ ಅವ್ರನ್ನ ನನ್ನ ಪ್ರೀತಿಯ ಸ್ನೇಹಿತ ಅಂತ ಹೇಳಿ ವಿಶ್ ಮಾಡಕ್ ಬಂದಿದ್ದೀನಿ. ಅವ್ರಿಗೆ ಒಳ್ಳೇದಾಗ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರ ಸಿಗ್ಲಿ ಅಂತ ನಾನು ಆಸೆ ಪಡ್ತೀನಿ. ಸ್ನೇಹ ಅಂದ್ರೆ ರಾತ್ರಿ 12 ಗಂಟೆಗೆ ಎದ್ದು ಬರುವಂತ ವ್ಯಕ್ತಿ ಅಂದ್ರೆ ಅದು ಕೇಬಲ್ ಸೀನಣ್ಣ. ಯಾವ ಪಕ್ಷದವರಾಗ್ಲಿ, ಯಾವ ಧರ್ಮದವ್ರು ಅಂದ್ರೆ ಅಷ್ಟೊತ್ತು ರಾತ್ರಿ ಇಲ್ಲಿ ಬರುವಂತ ಏಕೈಕ ವ್ಯಕ್ತಿ ಅಂದ್ರೆ ಅದು. ಹಾಗಾಗಿ ಸೀನಣ್ಣನಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಜವಾಬ್ದಾರಿ.
ಎಲ್ಲ ಸ್ನೇಹಿತರೊಟ್ಟಿಗೆ ಸ್ನೇಹ ಅನ್ನೋದು, ಪ್ರೀತಿ ಅನ್ನೋದು ಏನಾದ್ರೂ ಒಂದು ಇದೆ ಅಂದ್ರೆ ನಮ್ಮ ಕೇಬಲ್ ಸೀನಣ್ಣ ಹತ್ರ ನಾವು ಕಲ್ತ್ಕೊಬೇಕಾಗಿ ಇರುವಂತ ವಿಷಯ. ಅದೇ ರೀತಿ ಯಾವುದೇ ಒಂದು ಸಂದರ್ಭದಲ್ಲಿ ನಾನು ಅಂತ ಮುಂದೆ ನಿಂತ್ಕೊಂಡು ನಮಗೆ ಇವತ್ತು MLA ಯಾರೇ ಇರ್ಬೋದು, MP ಯಾರೇ ಇರ್ಬೋದು, ಸರ್ಕಾರ ಯಾವುದೇ ಇರ್ಬೋದು, ನಾನು ಇದೀನಿ ಅಂತ ಬರೋ ಒಂದೇ ಒಂದು ವ್ಯಕ್ತಿ ಅಂದ್ರೆ ನಮ್ಮ ಸೀನಣ್ಣ ಅವರು. ಆ ಭಗವಂತ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಮುಂದಿನ ದಿನಗಳಲ್ಲಿ ನಾವೆಲ್ಲ ಬಯಸ್ತಾ ಇರೋದು ಒಂದು MLA ಮುಂದಿನ ದಿನಗಳಲ್ಲಿ ಅವರು MLA ಆಗಿ ನಾವೆಲ್ಲ ನೋಡ್ಬೇಕಂತ ನಾವು ಎಲ್ಲ ಏನೋ ಈ ಬೆಂಗಳೂರು ಎಲ್ಲ ವರ್ಗದವರು, ಎಲ್ಲ ಧರ್ಮದವರು ಆಶೀರ್ವಾದ ಮಾಡ್ತಾರೆ. ಆ ಭಗವಂತ 100 ವರ್ಷ ಅವ್ರನ್ನ
ಏನು ನಿಮ್ಮ ಹುಟ್ಟುಹಬ್ಬ ಸಾಮಾಜಿಕವಾಗಿ ಆಚರಣೆ ಮಾಡ್ಕೊಂಡಿದ್ದೀರಾ, ಏನ್ ಹೇಳ್ತೀರಾ?
ಪ್ರತಿ ವರ್ಷದಂತೆ ಈ ವರ್ಷನೂ ನನ್ನ ಸ್ನೇಹಿತರು, ಈ ಭಾಗದ ಮುಖಂಡರು, ಎಲ್ಲ ಹಿತೈಷಿಗಳು ಎಲ್ಲರೂ ಸೇರಿ ಈ ಒಂದು ಹುಟ್ಟುಹಬ್ಬವನ್ನ ಪ್ರತಿ ವರ್ಷದಂತೆ ಈ ವರ್ಷನೂ ಸರಳವಾಗಿ, ಅಂದ್ರೆ ಏನು ತಾಯಂದಿರ ಸಾವಿರಾರು ಜನ ಸಂಖ್ಯೆಯಲ್ಲಿ ತಾಯಂದಿರು, ಬಡವರು ಎಲ್ಲ ಈ ಭಾಗದಲ್ಲಿ ಕಡು ಬಡವರು ಇರೋದು, ಅಂತವ್ರ ಮಧ್ಯೆ ಆಚರಣೆ ಮಾಡ್ಲಿಕ್ಕೆ ನಮ್ಮ ಸ್ನೇಹಿತರು, ಮುಖಂಡರು ಎಲ್ಲರೂ ನಮ್ಗೆ ಅವಕಾಶವನ್ನು ಮಾಡಿಕೊಟ್ರು. ಅವರೆಲ್ಲ ಆಶೀರ್ವಾದ ನಿನ್ಗಿರ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಅವರು ಎಲ್ರ ಮುಂದೆ ಆಚರಣೆ ಮಾಡ್ಕೊಬೇಕು ಅಂತ ಈ ಒಂದು ಹುಟ್ಟುಹಬ್ಬವನ್ನ ಉಚಿತ ಆರೋಗ್ಯ ತಪಾಸಣೆ ಇರ್ಬೋದು, ಉಚಿತ ನೇತ್ರ ತಪಾಸಣೆ ಇರ್ಬೋದು, ಬ್ಲಡ್ ಬ್ಯಾಂಕ್, ಉಚಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಎಲ್ರಿಗೂ ಅನ್ನದಾನ ಬಂದಿರುವಂತ ತಾಯಂದ್ರಿಗೆ ಗಿಫ್ಟ್ ಕೊಡೋದಿರ್ಲಿ, ಎಲ್ಲರೂ ಸರಳವಾಗಿ ಆಚರಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಸ್ನೇಹಿತರಿಗೂ ನನ್ನ ಈ ಭಾಗದ ಮುಖಂಡರಿಗೂ ಮೊದಲು ಅವರಿಗೆ ಚಿರಋಣಿಯಾಗಿರ್ತೇನೆ. ಮುಂದಿನ ದಿನಗಳಲ್ಲೂ ಅವರ ಜೊತೆ ಇರ್ತೇನೆ ಸದಾಕಾಲ. ಅವರ ಒಂದು ಈ ಜನಸೇವೆ ಮಾಡಿಕೊಂಡು ಇರ್ತೇನೆ ಅನ್ನೋ ಒಂದು ಸಂದೇಶವನ್ನ ಈ ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸತೀಶ್ ರೆಡ್ಡಿ ಅವರು ಹೇಳಿದ್ರು, ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಿರಂತರ ಸೇವಕ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರಿಗೆ ರಾಜಕೀಯ ಶಕ್ತಿ ಬೇಕು, ಮುಂದಿನ ಸಲ MLA ಆಗ್ಲಿ ಅಂತ.
ಖಂಡಿತವಾಗ್ಲೂ ಅವರು ದೊಡ್ಡವರು, ಅವ್ರು ಹೇಳ್ದಂಗೆ ಆಗುತ್ತೆ, ಅವ್ರು ಹೇಳಿ ಸಹ. ಯಾಕಂದ್ರೆ ನಾನು ಅವ್ರಿಗೆ ಗೊತ್ತು, ನಾವು ಚಿಕ್ಕ ವಯಸ್ಸಿಂದ ನಾವೆಲ್ಲರೂ ಸ್ನೇಹಿತರು, ಅವ್ರಿಗೆ ಗೊತ್ತು ಚಿಕ್ಕ ವಯಸ್ಸಿಂದ ನಾನು ಏನ್ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಇಲ್ಲಿ ಜನಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಎಲ್ರ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ದೇನೆ. ಎಲ್ರು ನಮ್ಮ ಜೊತೆ ಇರ್ತಾರೆ. ಈ ಭಾಗದ, ಈ ಭಾಗ ಅಲ್ಲ, ಈ ಸುತ್ತಮುತ್ತ ಭಾಗದ ಅನೇಕ ಅನೇಕ ಎಲ್ಲಾ ಗ್ರಾಮದಲ್ಲಿ ಎಲ್ಲ ಏರಿಯಾ ಅವರು ನಮ್ ಜೊತೆ ಚೆನ್ನಾಗಿದ್ದಾರೆ.
ಅನೇಕಲು ದಕ್ಷಿಣ.
ನಾವು ಜನರ ಜೊತೆ ನಾವು ಚೆನ್ನಾಗಿದ್ರೆ ತಾನೆ ಅವರು ನಮ್ ಜೊತೆ ಈ ರೀತಿ ಬರೋದಕ್ಕೆ ಸಾಧ್ಯ. ನಾವು ಅವ್ರಿಗೆ ದ್ರೋಹ ಮಾಡಿದ್ರೆ ಜನಗಳಿಗೆ ಈ ರೀತಿ ಬರಲ್ಲ, ಯಾರು ಬರಲ್ಲ. ಇವ್ರು ಒಂದು ಫ್ರಾಡ್ ಅಂದ್ಬಿಟ್ಟು ಎಲ್ರು ರಿಜೆಕ್ಟ್ ಮಾಡ್ತಾರೆ. ನಾವು ಆ ರೀತಿ ಇಟ್ಕೊಂಡಿಲ್ಲ. ಎಲ್ರು ಎಲ್ರ ಜೊತೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಡನಾಟ ಇಟ್ಕೊಂಡು ಚೆನ್ನಾಗಿದ್ದೇವೆ. ಆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನನ್ಗೆ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ.
ಬಿಬಿಎಂಪಿ ಸದಸ್ಯರು ಕೇಬಲ್ ಶ್ರೀನಿವಾಸ್ ಹುಟ್ಟುಹಬ್ಬದ ಶುಭಾಶಯಗಳು.
ನಿಮ್ಮ ಆಶೀರ್ವಾದ ಬೇಕು.
ಏನು ಸಮಾಜ ಸೇವೆ ಮಾಡ್ತಾರೆ ಪಾಪ, ಅವತ್ತಿಂದ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾರೆ. ಆತರ ದೇವರು ಒಂದು ಅವಕಾಶ ಕೊಡ್ಲಿ ಅಂತ ಪ್ರಾರ್ಥನೆ.
ಅಭಿವೃದ್ಧಿನಲ್ಲಿ ಮುಂದೆ ಇರತಕ್ಕಂತ ವ್ಯಕ್ತಿ ಹಾಗೂ ಈ ಭಾಗದ ಎಲ್ಲ ಬಡ ಜನರ ಪರವಾಗಿರುವಂತಹ ವ್ಯಕ್ತಿ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ದಾರೆ. ನಾವು ಸಹ ಭೀಮರಾವ್ ಅಂಬೇಡ್ಕರ್ ಚಾರಿಟಬಲ್ ಟ್ರಸ್ಟ್ ಪದಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಏರಿಯಾದ ಎಲ್ಲ ಹುಡುಗರೆಲ್ಲ ಬಂದು, ಯುವಕರೆಲ್ಲ ಬಂದು ಇವತ್ತು ಶುಭಾಶಯನ ಕೋರಿದ್ದೇವೆ. ಇನ್ನು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳು ಇದ್ದಾವೆ. ಅವ್ರ ಮುಂದೆ ಕೆಲವು ಚಾಲೆಂಜ್ ಇದ್ದಾವೆ. ಈಗಾಗಲೇ ಅಭಿವೃದ್ಧಿಗಳೆಲ್ಲ ನಡೆದಿದ್ದಾವೆ. ಇನ್ನು ಯಾವ್ದಾದ್ರು ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಕೆಲವೊಂದು ಪುಟ್ಟಿಗಳು ಸಹ ಕೊಟ್ಟಿದ್ದೇವೆ. ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿನೇ ಅವ್ರನ್ನ ಭರವಸೆ ನಾಯಕ ಅಂತ ನಾವು ಕರೆದಿದ್ದೇವೆ. ಈ ಭಾಗದಲ್ಲಿ ಯಾವುದೇ ಅಭಿವೃದ್ಧಿ ಆಗಿರ್ಬೋದು, ಅವರ ಪಾತ್ರ ಹೆಚ್ಚಿದೆ. ಹಾಗಾಗಿ ನಾವು ಅವ್ರನ್ನ ಅಭಿನಂದನೆ ಮಾಡಿಸ್ತೇವೆ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ನಮ್ಮ ಕೇಬಲ್ ಸೀನಣ್ಣವ್ರಿಗೆ ಈ ನಮ್ಮ 191 ವಾರ್ಡ್ ಅನ್ನೋದಕ್ಕಿಂತ ಆನೇಕಲ್ ತಾಲೂಕು ಆಗಿರ್ಬೋದು, ಬೊಮ್ಮನಹಳ್ಳಿ ಕ್ಷೇತ್ರ ಆಗಿರ್ಬೋದು, ಬೆಂಗಳೂರು ಸೌತ್ ಆಗಿರ್ಬೋದು, ಮೂರರಲ್ಲೂ ಒಂದು ಹೇಳ್ಬೇಕಂದ್ರೆ ಒಂದು ಎಲ್ಲಾ ರೀತಿ ರಾಜಕಾರಣದಲ್ಲಿ ಒಂದು ದೊಡ್ಡ ಒಂದು ಪಿಲ್ಲರ್ ಇದ್ದಂಗೆ ನಮ್ಮ ಕೇಬಲ್ ಸೀನಣ್ಣವರು. ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು. 100 ವರ್ಷ ಚೆನ್ನಾಗಿರ್ಲಿ ಅವರು. ಇದೇ ರೀತಿ ಎಲ್ಲರಿಗೂ ಅವರಿಂದ ಇವತ್ತು ಆರೋಗ್ಯ ತಪಾಸಣೆಯಿಂದ ಹಿಡಿದು ಕಣ್ಣಿನ ತಪಾಸಣೆ ಎಲ್ಲಾ ಮಾಡಿದಾರೆ. ಸಾವಿರಾರು ಜನ ಅನುದಾನ ಮಾಡ್ತಾರೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ ಅನುದಾನಗಳಲ್ಲಿ ಎಲ್ಲ ಮಾಡಿ ಇವತ್ತು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ನೂರಾರು ಕಾಲ ಚೆನ್ನಾಗಿರ್ಲಿ ಸರ್ ಅವ್ರು.
ಸೀನಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಸೀನಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸೀನಣ್ಣವರು ಈ ಭಾಗದಲ್ಲಿ 30 ವರ್ಷಗಳಿಂದ ಒಳ್ಳೆ ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಒಂದು ಬಾರಿ ಬಿಬಿಎಂಪಿ ಸದಸ್ಯರು ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಬೈಫರ್ಕೇಶನ್ ಆಗಿ ವಿಧಾನಸಭಾ ಕ್ಷೇತ್ರಗಳು ವಿಂಗಡಣೆಯಾದರೆ ಶಾಸಕರಾಗಲಿ ಎಂದು ಆಶಿಸುತ್ತೇನೆ. ಮತ್ತೆ 45ನೇ ಹುಟ್ಟುಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸಿಕೊಳ್ಳುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಆಚರಿಸಿಕೊಳ್ಳಲಿ ಎಂದು ಆಶಿಸುತ್ತೇನೆ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ. ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ, ಇವ ಡಾಕ್ಟ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯೋ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಬಣವ ತೊಡುವ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಮಣ್ಣಲ್ಲಿ ಹುಟ್ಟಿದ ನಾವೆಲ್ಲ ಯಾರಿಗೂ ಎಂದೆಂದೂ ದ್ರೋಹವ ಮಾಡೋಲ್ಲ, ಗೆಳೆತನವೇ ಬದುಕಾಗಿದೆ. ಪ್ರೇಮದ ಹವ್ಯಾಸ ನಿಮ್ಮಲ್ಲಿ ವಿಶ್ವಾಸ ಒಡಲೆಲ್ಲ ತುಳುಕಾಡಿದೆ.
ಲಂಚವ ಬಯಸಲ್ಲ, ವಂಚನೆ ಮಾಡಲ್ಲ, ಸುಳ್ಳನ್ನು ಹೇಳಲ್ಲ, ಕಳ್ಳತನ ಗೊತ್ತಿಲ್ಲ, ಪರಿಶುದ್ಧ ಅಪರಂಜಿಯು.
ಮನೆ ಮನೆ ಬಾಗಿಲಿಗೆ ತೋರಣ ನಾನಾಗಿ ಶುಭವನ್ನೇ ನಾ ಕೋರುವೆ, ನಿಮಗಾಗಿಯೇ ಹೋರಾಡುವೆ ಕೊನೆಯುಸಿರ ತನಕ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಜನತೆ ಈ ಬಂಧ ಯುಗಗಳ ಅನುಬಂಧ, ಮರೆಯನು ನನ್ನೂರ ತೊರೆಯನು ನನ್ನೂರ, ನಿಮಗಾಗಿ ಜೀವವು. ಬಡವರ ಕಣ್ಣೀರ ಅಳಿಸುವೆ ಕೈಯಾರ, ಬಾಳೆಲ್ಲ ಆನಂದವು.
ಗದ್ದುಗೆ ಹಿಡಿದಾಗ ಗತ್ತನು ಬಿಡದಂಥ, ಸ್ವಾರ್ಥದ ಮತ್ತಲ್ಲಿ ಎಲ್ಲರ ಮರೆವಂಥ ತಿಳಿಗೇಡಿ ಇವನಲ್ಲವು.
ಊರಿಗೆ ಉಪಕಾರ ಮಾಡುವ ಅಧಿಕಾರ ನೀಡಿದಿರಿ ನೀವೀ ದಿನ, ನಿಮ್ಮೆಲ್ಲರ ಸಹಕಾರವೇ ನನ್ನ ರಕ್ಷ ತಿಲಕ. ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ, ಈ ವಿಜಯ ಹರುಷದಾಯಕ.
ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನ ಕಳೆವ ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.